Hello everyone, welcome back to my channel. ಈ ವಿಡಿಯೋದಲ್ಲಿ ನಾನು ನ್ಯಾಚುರಲ್ ಆಗಿ hair dye ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. So this is a very simple process. ಫಸ್ಟಿಗೆ ನಾನಿಲ್ಲಿ ಒಂದು ತವಾ ತೊಗೊಂಡಿದ್ದೀನಿ. ಕಬ್ಬಿಣದ ತವಾ ತೊಗೊಳ್ಳಿ, ಅದು ಇನ್ನೂ ಒಳ್ಳೆಯದು. ಪಾತ್ರೆ ಆದರೂ ಓಕೆ, ತವಾ ಆದರೂ ಓಕೆ. ಅದನ್ನು ಬೇರೆ ಯಾವುದೇ ರೀತಿ ಆಯಿಲ್ ಇಲ್ಲದೆ ಇರೋ ಥರ ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಇದನ್ನು ಫಸ್ಟು ನೀಟಾಗಿ ಸ್ವಲ್ಪ ಒಂದು ಫುಲ್ ಕಂಪ್ಲೀಟಾಗಿ ರೋಸ್ಟ್ ಮಾಡ್ಕೊಬೇಡಿ, ಸ್ವಲ್ಪ ಅಷ್ಟು ಒಂದು ಅರ್ಧದಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಈ ಮೆಂತ್ಯಕಾಳಿಗೆ ನಾನು ಸೇಮ್ ರೇಷಿಯೋ 1 ಸ್ಪೂನಷ್ಟು ನಾನು ಬಿಳಿ ಎಳ್ಳು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಕಪ್ಪೆಳ್ಳಿತ್ತು ಮನೇಲಿ ಅಂತಂದರೆ ಅದು ಇನ್ನೂ ಒಳ್ಳೆಯದು. ಆ್ಯಕ್ಚುಲಿ ನಾನು ಕಪ್ಪೆಳ್ಳು ತರಬೇಕಾಗಿತ್ತು, ಆದ್ದರಿಂದ ಬಿಳಿ ಎಳ್ಳನ್ನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದೆರಡನ್ನೂ ಒಂದು ಸ್ವಲ್ಪ ಕಪ್ಪಾಗುವಷ್ಟು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದೆರಡು ನೀಟಾಗಿ ರೋಸ್ಟ್ ಆದಮೇಲೆ ನಿಮ್ಮ ಹತ್ರ ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪಿತ್ತು ಅಂತಂದರೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಕರಿಬೇವಿನ ಸೊಪ್ಪು ಇರಲಿಲ್ಲ, ಬಟ್ ಅದರದ್ದು ಪುಡಿ ಇತ್ತು ಆಲ್ರೆಡಿ. ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡಿ ಪುಡಿ ಮಾಡಿದ್ದೆ ನಾನು, ಅದರಿಂದ ಒಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಬೇಕಾದರೆ ಈ ಮೂರೂ ಪದಾರ್ಥನೂ ಬೇಕಾದರೆ ಒಟ್ಟಿಗೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇದೆಲ್ಲ ನೀಟಾಗಿ ರೋಸ್ಟ್ ಆದಮೇಲೆ ಸ್ವಲ್ಪ ತವದಲ್ಲೇ ತಣ್ಣಗೆ ಹಾಕಕ್ಬಿಡಿ. ತಣ್ಣಗಾಯಿತು ಅಂತಂದಮೇಲೆ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೀಟಾಗಿ ಸ್ಮೂತಾಗಿರೋ ಥರ ಪುಡಿ ಮಾಡ್ಕೊಳ್ಳಿ. ಸೊ ನಾನು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ಓಕೆ, ಇವಾಗ ಪುಡಿ ಆಗಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಿಮ್ಮ ಹತ್ರ ಯಾವುದಾದ್ರೂ ಏರ್ ಟೈಟ್ ಕಂಟೈನರ್ ಇದ್ದರೆ ಆ ಕಂಟೈನರ್ಗೆ ಇಲ್ಲಿ ಏನು ಮಿಕ್ಸ್ ಮಾಡಿರೋ ಪುಡಿ ಇದೆಯಲ್ಲ ಅದನ್ನು ಹಾಕ್ಕೊಂಡು ಅದಕ್ಕೆ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ಕೊಬ್ಬರೆಣ್ಣೆ ಹಾಕ್ಕೊಳ್ಳಿ. ನ್ಯಾಚುರಲ್ ಹೋಮ್ ಮೇಡ್ ಕೊಬ್ಬರೆಣ್ಣೆ ಇದ್ದರೆ ಇನ್ನೂ ಒಳ್ಳೆಯದು. ನಂತರ ನ್ಯಾಚುರಲ್ ಇರಲಿಲ್ಲ, ಒಂದು ಮಾಮೂಲಿ ಅಂಗಡಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಅದೆರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವತ್ತು ಬಿಟ್ಟು ನಾಳೆ ನೀವು ಇದನ್ನು ತಲೆಗೆ ಹಚ್ಕೋಬೋದು. ತಲೆಗೆ ಹಚ್ಕೊಂಡಾದಮೇಲೆ ಒಂದು ಮಿನಿಮಮ್ 2 ಅವರ್ಸ್ ಆದರೂ ನಿಮ್ಮ ತಲೆಯಲ್ಲಿ ಬಿಡಲೇಬೇಕಾಗುತ್ತೆ ಇದನ್ನು. ಸೊ 2 ಅವರ್ಸ್ ಆದಮೇಲೆ ನೀವು ಹೇರ್ ವಾಶ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನು ಆ್ಯಕ್ಚುಲಿ ಮನೇಲಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಾನು ಇದನ್ನು ನಿಮಗೂ ತೋರಿಸೋಣ ಅಂತ ಮಾಡಿದ್ದಷ್ಟೇ. Thank you for watching. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.